ನೀವೇನಾದರೂ ಟೀ ಪ್ರಿಯರಾಗಿದ್ದರೆ ಈ ವೇಸ್ಟ್ ಆಗೋ ಚಿಪ್ಪಲ್ಲಿ ಒಂದ್ಸಲ ಟೀ ಮಾಡಿ ಕುಡೀರಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ದಿನ ಬೆಳಗ್ಗೆಯಲ್ಲಿ ತುಂಬ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಚಿಕ್ಕ ಮಕ್ಕಳು ಯಾರಾದರೂ ಇದ್ದರೆ ಈ tips ಯೂಸ್ ಆಗುತ್ತೆ ನೋಡಿ. ಮಕ್ಕಳಿಗೆ ನಾವು ಚಿಕ್ಕ ಮಕ್ಕಳಿಗೆ ಎಷ್ಟು ಪೆನ್ಸಿಲ್ ಹಾಕ್ತೀವಿ, ಡೈಲಿ ಒಂದೊಂದು ಪೆನ್ಸಿಲ್ ಹಾಕಿದ್ರೂ ಸಾಕಾಗಲ್ಲ. ಹೆರೆಯೋದು ಮುರಿದೋಯ್ತು, ಹೆರೆಯೋದು ಮುರಿದೋಯ್ತು ಅಂತ ಬರೀ ಇದೇ ಕೆಲಸ ಆಗುತ್ತೆ ನೋಡಿ. ಅಂಥ ಸಮಯದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ ನೋಡಿ. ಒಂದೆರಡು ಪೆನ್ಸಿಲಿಗೆ ಈ ಥರ ಹೆರೆದ್ಬಿಟ್ಟು ನೀಟಾಗಿ ನಿಮ್ಮ ಹತ್ರ ಯಾವುದಾದ್ರೂ ನೈಫ್ ಪಾಲಿಶ್ ಇದ್ದರೆ ಹಚ್ಬಿಡಿ. ನೀಟಾಗಿ ನೈಫ್ ಪಾಲಿಶನ್ನು ಹಚ್ಚಿ ಸ್ವಲ್ಪ ಡ್ರೈ ಆದಮೇಲೆ ಮಕ್ಕಳಿಗೆ ಹಾಕಿ ಕಳಿಸಿ. ಮಕ್ಕಳು ಸ್ಕೂಲ್ಗಳಲ್ಲಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಮತ್ತೆ ಪೆನ್ಸಿಲ್ಲು ಮುರಿಯೋದಿಲ್ಲ. ಈ ಟಿಪ್ಸನ್ನು ತಾಯಂದಿರು ಫಾಲೋ ಮಾಡಿದರೆ ಡೈಲಿ ಪೆನ್ಸಿಲ್ ವೇಸ್ಟ್ ಆಗೋದು ತಪ್ಪುತ್ತೆ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ. ಈ ಮಳೆಗಾಲದ ಟೈಮಲ್ಲಿ ಸೊಳ್ಳೆಗಳು, ಈ ಸಣ್ಣ ಸಣ್ಣ ನುಸಿಗಳು ಜಾಸ್ತಿ ಆಗುತ್ತೆ ಮನೆಗಳಲ್ಲಿ. ಈ ಟಿಪ್ಸನ್ನು ಸಂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಒಂದು ಈರುಳ್ಳಿ ಈರುಳ್ಳಿ ಘಾಟಂತೂ ತುಂಬ ಇರುತ್ತೆ, ಹಾಗಾಗಿ ಈರುಳ್ಳಿ ತೊಗೊಂಡಿದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಹೋಲ್ ಥರ ಮಾಡ್ಕೊತೀನಿ ನೋಡಿ. ಈ ಥರ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನಾನು ಪಚ್ಚ ಕರ್ಪೂರ ಇದ್ದರೆ ಪಚ್ಚ ಕರ್ಪೂರ ತೊಗೊಳ್ಳಿ, ನಾರ್ಮಲ್ ಪೂಜಾ ಕರ್ಪೂರ ಇದ್ದರೆ ತೊಗೊಳ್ಳಿ. ಒಂದು ಏಲಕ್ಕಿ, ಒಂದು ಎರಡರಿಂದ ಮೂರು ಲವಂಗ ತೊಗೊಂಡು ಎತ್ತಿಟ್ಕೊಂಡಿದ್ದೀನಿ. ಈ ನಿಂಬೆಹಣ್ಣಿನ ದೀಪ ಹಚ್ಚೋ ಬತ್ತೀಲಿ ಸ್ವಲ್ಪ ಎಣ್ಣೆಯಲ್ಲಿ ಹಚ್ಚಿ ಅದ್ರ ಮಧ್ಯೆ ಇಟ್ಕೊಂಡು ಅದನ್ನು ಹಚ್ಕೊಳ್ಳೋಣ. ಬತ್ತಿ ಹಚ್ಕೊಂಡಿದ್ದೀನಿ. ಈ ಬತ್ತಿ ಹತ್ತಿರೋದ್ರಲ್ಲಿ ಕರ್ಪೂರ ಒಂದು ಪೀಸ್, ಏಲಕ್ಕಿ ಒಂದು ಪೀಸ್, ಒಂದು ಮೂರು ಲವಂಗ ಹಾಕ್ಕೊಂಡಿದ್ದೀನಿ. ಈ ದೀಪವನ್ನು ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನೆಲ್ಲ ಜೋಡಿಸಿರ್ತೀವಲ್ಲ, ಆ ಜಾಗದಲ್ಲಿ ಈ ದೀಪವನ್ನು ತಗೊಂಡೋಗಿ ಇಟ್ಬಿಡಿ. ಮತ್ತು ಸಣ್ಣ ಸಣ್ಣ ನೊರ್ಜೆಗಳು, ಜಿರಳೆಗಳು ಅಡುಗೆ ಮನೆ ಕಡೆ ಬರಲ್ಲ. ಈ ಟಿಪ್ಸನ್ನು ಅವಾಗವಾಗ ಫಾಲೋ ಮಾಡ್ತಾಯಿರಿ, ತುಂಬಾ ಒಳ್ಳೆಯದಾಗುತ್ತೆ. ಇದರ ಸ್ಮೆಲ್ ಒಂಥರ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಈ tips ನಿಮಗೆ ಇಷ್ಟ ಆಗುತ್ತೆ. ಈ ದೀಪವನ್ನು ಸಂಜೆ ಟೈಮಲ್ಲಿ ಅಡುಗೆ ಮನೆಯಲ್ಲಿ ಹಚ್ಚಿದರೆ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಪಾಂಡ್ಸ್ ಪೌಡರನ್ನು ತೊಗೊಂಡಿದ್ದೀನಿ. ಒಂದು ಬೌಲಿಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ಪಾಂಡ್ಸ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಚಿಟಿಕೆಯಷ್ಟು ಯಾವುದಾದ್ರೂ ಕಾಫಿ ಪುಡಿ ಇದ್ದರೆ ತೊಗೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಒಂದೇ ಒಂದು ಚಮಚದಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ.
ನಿಮಗೆ ಒಂದು ಫೇಸ್ ಪೌಡರ್ ರೆಡಿ ಆಗುತ್ತೆ ನೋಡಿ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಬಿಡಿ. ಒಂದು ಒಂದು ಹತ್ತಿಪ್ಪತ್ತು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಇದು ನೀಟಾಗಿ ಡ್ರೈ ಆಗುತ್ತೆ ನೋಡಿ. ಇದನ್ನು ಗಾಳಿ ಪ್ಯಾನ್ ಗಾಳಿಗೆ ಇಟ್ಬಿಡಿ, ಡ್ರೈ ಆಗುತ್ತೆ. ನಂತರ ಈ ತಟ್ಟೆನ ತೆಗೆದು ನೋಡಿ, ಡ್ರೈ ಆಗಿದೆ. ಈಗ ಡ್ರೈ ಪೌಡರ್ ರೆಡಿ ಆಗುತ್ತೆ. ಇದನ್ನು ಒಂದು ಫೇಸ್ಗೆ ತುಂಬ ಚೆನ್ನಾಗಿರುತ್ತೆ. ಫೇಸ್ ಪೌಡ್ರಾಗಿ ನಾವು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಒಂದು ಸಣ್ಣ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಾವು ಇದನ್ನು ಫೇಸ್ ಪೌಡ್ರಾಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಈ ಪೌಡರನ್ನು ಒಂದು ಯಾವುದಾದ್ರು ಚಿಕ್ಕ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ಳಿ. ನೀವು ಪೌಡ್ರ್ ಹಚ್ಚುವಾಗೆಲ್ಲ ಈ ಪೌಡ್ರನ್ನು ನೀವು ಮುಖಕ್ಕೆ ಹಚ್ಕೊಂಡ್ರೆ ಒಂಥರ ತುಂಬ ಚೆನ್ನಾಗಿ, ಮೇಕಪ್ಪೇ ಬೇಡ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ. ಈ tips ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಮನೆಗಳಿಗೆ ಸೊಳ್ಳೆ ಜಾಸ್ತಿ ಇದೆ ಅಂದರೆ ಈ ಟಿಪ್ಪನ್ನು ಕೂಡ ಫಾಲೋ ಮಾಡ್ಬೋದು. ಒಂದು ಚಿಪ್ ತೊಗೊಂಡು ಒಣಗಿರೋ ಕಹಿ ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಅದಕ್ಕೆ ಒಂದು ಕರ್ಪೂರದ ಹಲ್ಲೆ, ಒಂದೆರಡು ಲವಂಗ, ಒಂದು ಏಲಕ್ಕಿ ಹಾಕಿ ಈ ರೀತಿ ಹೊಗೆನ ನಾವು ಮನೆಯಲ್ಲೆಲ್ಲ ಹಾಕೋದ್ರಿಂದ ಸಂಜೆ ಟೈಮಲ್ಲಿ ಈ ಸೊಳ್ಳೆಗಳಿಂದ ನಾವು ಮುಕ್ತಿ ಪಡಿಬೋದು. ಅವಾಗವಾಗ ಈ ಕೆಲಸನ ಮಾಡ್ತಾಯಿರಿ. ಬನ್ನಿ ನೆಕ್ಸ್ಟ್ ಒಂದು ಟೀ ಮಾಡ್ಕೊಂಬರೋಣ. ನಿಮಗೆ ಸ್ಟ್ರಾಂಗ್ ಆಗಿ ತುಂಬ ರುಚಿಯಾಗಿರೋ ಒಂದು ಮಸಾಲ ಟೀ ಕುಡಿಬೇಕಂದ್ರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದು ವೇಸ್ಟ್ ಆಗಿರೋ ಚಿಪ್ಪನ್ನು ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಒಂದು ಲೋಟದಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಟೀ ಪ್ರಿಯರಾಗಿದ್ದರೆ ಇದು ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಒಂದು ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಸೋಂಪು ಹಾಕಿ ಒಂದು ಚಮಚದಷ್ಟು ಟೀ ಪೌಡರು, ಹಾಗೆ ನಮ್ಮ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕಿ ಈಗ ಇದರಲ್ಲಿ ಟೀ ಮಾಡ್ಕೊಳ್ಳೋಣ. ಒಂದು ಎರಡು ಕಪ್ಪಿನಷ್ಟು ಟೀ ಆಗುತ್ತೆ ಇದರಲ್ಲಿ. ಇದನ್ನು ಸಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಂಬಿಡಿ. ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲಿ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಚಿಪ್ಪಲ್ಲಿರುವ ಕಾವಿಗೆ ಇದು ಕುದ್ದುಬಿಡುತ್ತೆ ನೋಡಿ. ಇವಾಗ ಬಿಸಿ ಬಿಸಿ ಮಸಾಲ ಟೀ ಚಿಪ್ಪಲ್ಲಿ ರೆಡಿಯಾಗಿದೆ. ನಮ್ಮ ಟೀ ಪ್ರಿಯರಿಗೆ ಸ್ವಲ್ಪ ರುಚಿ ಚೇಂಜ್ ಅನಿಸಿದಾಗ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಬನ್ನಿ ಇವತ್ತಿನ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ಬೆಳ್ಳುಳ್ಳಿನ ಬಿಡ್ಸೋಕ್ಕೆ ತುಂಬ ಕಷ್ಟಪಡ್ತಿದ್ದೀರಾ? ಎಷ್ಟೇ ಬೆಳ್ಳುಳ್ಳಿ ಇರಲಿ ಪೇಸ್ಟ್ ಮಾಡೋಕ್ಕೂ ಕೂಡ ಈ tips ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಬೆಳ್ಳುಳ್ಳಿ ಬೇಳೆಗಳನ್ನು ಸಿಂಗಲ್ ಸಿಂಗಲ್ ಆಗಿ ಬಿಡಿಸ್ಕೊಂಬಿಡಿ. ಈ ಥರ ಸಿಪ್ಪೆ ಎಲ್ಲ ಎತ್ತಿಬಿಡಿ, ನೀಟಾಗಿ ಬಿಡಿಸ್ಕೊಳ್ಳಿ. ನಿಮಗೆ ಎಷ್ಟೇ ಬೆಳ್ಳುಳ್ಳಿ ಇದ್ರೂ ಒಂದು ಅರ್ಧ ಕೆ ಜಿಗಟ್ಟಲೆ ಪೇಸ್ಟಿಗೆ ಬೇಕಾದ್ರೂ ಈ ಟಿಪ್ಸನ್ನು ಫಾಲೋ ಮಾಡ್ಕೊಳ್ಳಿ. ತುಂಬ ಬೇಗ ನೀವು ಬೆಳ್ಳುಳ್ಳಿ ಬಿಡಿಸಿದೇ ಗೊತ್ತಾಗಲ್ಲ. ಈಗ ನಾನು ಉಪ್ಪನ್ನು ತೊಗೊಂಡಿದ್ದೀನಿ. ಹಂಚು ಸ್ವಲ್ಪ ಬಿಸಿಯಾಗಿದೆ. ಉಪ್ಪನ್ನು ಹಾಕಿ ಬೆಳ್ಳುಳ್ಳಿ ಬೇಳೆಗಳನ್ನು ಹಾಕಿ ಈ ಥರ ಒಂದು ಐದು ನಿಮಿಷಗಳ ಕಾಲ ಈ ಥರನೇ ಫ್ರೈ ಮಾಡ್ತಾಯಿರಿ. ಸ್ವಲ್ಪ ಬಿಸಿ ಆಗಬೇಕು.
ಬಿಸಿ ಇರುತ್ತೆ, ಹಾಗಾಗಿ ಒಂದು ಸ್ಪೂನಿನ ಸಹಾಯದಿಂದ ನೀಟಾಗಿ ಈ ಥರ ನಾವು ಫ್ರೈ ಮಾಡ್ತಾನೆ ಇರಬೇಕು. ಈ ಥರ ಫ್ರೈ ಮಾಡ್ತಾ ಮಾಡ್ತಾ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ತುಂಬ ಸುಲಭವಾಗಿ ನಾವು ಒಂದು ಅರ್ಧ ಕೆ ಜಿಗಟ್ಟಲೆ ನಾವು ಬೆಳ್ಳುಳ್ಳಿಗಳನ್ನು ಬಿಡಿಸ್ಬೋದು. ನಂತರ ನೋಡಿ, ಸ್ಟವನ್ನು ಆಫ್ ಮಾಡಿ ಈ ಬೆಳ್ಳುಳ್ಳಿ ಬೇಳೆಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಉಪ್ಪು ವೇಸ್ಟ್ ಆಗಲ್ಲ ನಿಮಗೆ. ನೆಕ್ಸ್ಟ್ ಟೈಮ್ ಬೆಳ್ಳುಳ್ಳಿ ಬಿಡಿಸುವಾಗ ಇದನ್ನು ಒಂದು ಡಬ್ಬಿಲಿ ಹಾಕಿಟ್ಕೊಂಡ್ರೆ ಇದೇ ಉಪ್ಪಲ್ಲೇ ನೀವು ಬೆಳ್ಳುಳ್ಳಿನ ಬಿಡಿಸ್ಬೋದು. ನೋಡಿ, ಉಪ್ಪನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಬೋದು. ಈಗ ಈ ಥರದ್ದು ನಿಮ್ಮ ಹತ್ರ ಏನಾದರೂ ವೇಸ್ಟ್ ಚೀಲ ಇದ್ದರೆ ಇದಕ್ಕೆ ಹಾಕ್ಕೊಂಡು ಕೈಯಲ್ಲಿ ಸುಮ್ಮನೆ ಈ ಥರ ಟ್ಯಾಪ್ ಮಾಡ್ಕೊಳ್ಳಿ. ಈ ಥರ ಟ್ಯಾಪ್ ಮಾಡ್ತಾ ಮಾಡ್ತಾ ನೀಟಾಗಿ ಈ ಸಿಪ್ಪೆಗಳೆಲ್ಲ ಸಪ್ರೇಟ್ ಆಗುತ್ತೆ. ಮತ್ತು ನೀವು ಕೈಯಿಂದ ಬಿಡಿಸೋ ಹಾಗಿಲ್ಲ, ನೀಟಾಗಿ ಎಲ್ಲ ಬಿಡಿಸ್ಕೊಂಡ್ಬಿಡುತ್ತೆ. ತುಂಬ ಯೂಸ್ ಆಗುತ್ತೆ ನಮ್ಮ ಗೃಹಿಣಿಯರಿಗೆ. ಅಡುಗೆ ಮಾಡೋ ಟೈಮಲ್ಲಿ ಬೆಳ್ಳುಳ್ಳಿ ಇದ್ದರೆ ತುಂಬ ಚೆನ್ನಾಗಿತ್ತೆ. ಮೇನಾಗಿ ನಾನ್ ವೆಜ್ಗಳು ಮಾಡೋ ರೆಸಿಪಿಗೆ ಬೆಳ್ಳುಳ್ಳಿ ಜಾಸ್ತಿ ಬೇಕಾಗುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ಬಿಡಿಸಿದ್ದೇ ಗೊತ್ತಾಗಲ್ಲ, ತುಂಬ ಸುಲಭವಾಗಿ ಬಿಡಿಸ್ತೀರಾ. ಹಾಕಿದ್ದೆಲ್ಲ ಓಪನ್ ಆಗಿದೆ ನೋಡಿ. ಕೈಯಲ್ಲಿ ಈ ಥರ ಮಾಡಿಕೊಂಡು ಎಲ್ಲ ಆರಿಸ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಒಂದು ಬೆಳ್ಳುಳ್ಳಿ ಬಿ ಬೇಳೆಗಳಿರುತ್ತಲ್ಲ, ಅದು ಮಾತ್ರ ಬಿಡಿಸಲ್ಲ, ನಾವು ಕೈಯಿಂದ ಅದನ್ನು ಬಿಡಿಸ್ಕೊಳ್ಬೇಕಾಗತ್ತೆ. ಈ tips ನಮ್ಮ ಗೃಹಿಣಿಯರಿಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ತುಂಬ ಯೂಸ್ಫುಲ್ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.